ಹಾಯ್, ಹಲೋ, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಹಿಂದಿನ ಕಾಲದ ಹಿರಿಯರು ತೋರಿಸಿಕೊಟ್ಟಿರುವಂತಹ ಬಾಳೆ ಮರದ ಒಂದು ಬಳ್ಳಿಯಿಂದ ಯಾವ ಥರ ಹೂವನ್ನು ಕಟ್ತಾರೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಇವಾಗ ನಮ್ಮ ಮನೆ ಕಡೆ ಮಳೆ ಟೈಮಲ್ಲಿ ಸೊಳ್ಳೆಗಳು ತುಂಬ ಇರೋದ್ರಿಂದ ಈ ಥರ ಹೊಗೆಯನ್ನು ಹಾಕ್ಕೊಂಡು ನಾವು ಕೂತ್ಕೊಳ್ತೇವೆ. ಇದು ಬಾಳೆ ಮರದ ಅಂಬಾಳೆಯನ್ನು ತೆಗೆದು ಬಿಸಿಲಿಗೆ ಒಣಸ್ಲಿಕ್ಕೆ ಹಾಕ್ತೇವೆ ನಾವು. ಅದರ ನಂತರ ಎಳೆ ಎಳೆಯಾಗಿ ಈ ಥರ ಬಳ್ಳಿಯನ್ನು ತೆಗೆದುಕೊಳ್ತೇವೆ. ನೋಡಿ, ಇದೆಲ್ಲ ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ನುಗುಲು ಅದೆಲ್ಲ ಏನೋ ಅವ್ರಿಗೆ ಸಿಗ್ತಾ ಇಲ್ಲಾಗಿತ್ತು. ಹಾಗಾಗಿ ಇದರಿಂದನೇ ಅವರು ಹೂವಿನ ದಂಡೆಯನ್ನು, ಕನಕಾಂಬರ ಹಾಗೂ ಮಲ್ಲಿಗೆ ಹಾಗೆ ಸೇವಂತಿಗೆ ಹೂಗಳನ್ನು ಹೆಣೆಯುತ್ತಿದ್ದರು. ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಆಲ್ರೆಡಿ ಈಗ ಒಂದು ಹೂವಿನ ದಂಡೆ ರೆಡಿ ಆಗಿದೆ. ನೋಡಿ, ಏನು ಚಂದ ಕಾಣ್ತದೆ ಅಂತ ಹೇಳಿ. ಅದನ್ನು ಕೊನೆಯಲ್ಲಿ ನಾನು ಯಾವ ಥರ ನಮ್ಮ ಮುಡಿಗೆ ಹಾಕ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೇನೆ. ಈ ಥರ ಮೂರು ಎಳೆಯನ್ನು ಮಾಡ್ಕೊಳ್ಬೇಕು. ಎರಡು ಎಳೆಯನ್ನು ಇಲ್ಲಿ ಗಟ್ಟಿಯಾಗಿ ಕಟ್ಕೊಳ್ಬೇಕು, ಒಂದು ಎಳೆ ನಾವು ಬಿಡಬೇಕು. ಹಾಗೆ ಈ ಎರಡು ಎಳೆಯನ್ನು ಈ ಥರ ಇಟ್ಕೊಳ್ಬೇಕು. ನೋಡಿ, ಇವಾಗ ನಾನು ಹೂವನ್ನು ಕಟ್ತಾ ಇದ್ದೀನಿ ಯಾವ ಥರ ಅಂತ ಹೇಳಿ ನೋಡಿ. ಇದು ಹಿಂದಿನ ಕಾಲದ ಪದ್ಧತಿಯಲ್ಲಿ ಹೂವಿನ ದಂಡೆಯನ್ನು ಕಟ್ಟುವಂಥದ್ದು. ನೋಡಿ, ಈ ಥರ ಮಾಡಬೇಕು. ಈ ಥರ ಹೂವನ್ನು ಹಿಂದಿನ ಕಾಲದ ಹಿರಿಯರು ನಮಗೆ ಹೆಣಿಲಿಕ್ಕೆ ಹೇಳ್ಕೊಡ್ತಾ ಇದ್ದಿದ್ರು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಹಾಯ್ ಫ್ರೆಂಡ್ಸ್, ನೀವು ಬನ್ನಿ ನಮ್ಮ ಜೊತೆಲಿ. ನಮ್ಮೂರಿಗೆ ಬಂದರೆ ನಾವು ಇದನ್ನು ಕಲಿಸ್ಕೊಡ್ತೇವೆ. ನೋಡಿ, ಇದು ಕೊನೆ ಹಂತದಲ್ಲಿದೆ. ಈ ಥರ ಹೂವನ್ನು ಹೆಣೆದ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತೇಳಿ ನೋಡಿ. ಇದಾಗಿ ಮತ್ತೊಂದು ಹೂವು ಡೆಕೋರೇಷನಿಗೆ ಹಾಕಬೇಕು ಈ ಥರ. ಅಂದರೆ ಒಂದೇ ಕಲರ್ ಹೂವು ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೋಡಿ, ಇವಾಗ ಹೂವಿನ ಇದಕ್ಕೆ ಇವಾಗ ನಾವು ಈ ಥರ ಕುಂಕುಮದಿಂದ ಡೆಕೋರೇಷನ್ ಮಾಡಬೇಕು. ಇದು ಮದುವೆ ಅಥವಾ ಮುಂಜಿ ಈ ಥರ ಪ್ರೋಗ್ರಾಮ್ಗಳಲ್ಲಿ ಈ ಥರ ಮುಡಿಯನ್ನು ಹಾಕ್ಕೊಂಡು ಮುಡಿಗೆ ನಾವು ಮುಡಿದುಕೊಂಡು ಹೋಗುವಂಥದ್ದು ನೋಡಿ. ಹೂವಿನ ದಂಡೆ ರೆಡಿಯಾಗಿದೆ. ಇದನ್ನು ಇವಾಗ ಹೇಗೆ ಮುಡಿಗೆ ಮುಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ತೇನೆ. ಇಷ್ಟೊತ್ತವರೆಗೆ ನಾವು ಹೂವಿನ ದಂಡೆಯನ್ನು ಕಟ್ಟಿದ್ದು ಸೇವಂತಿಗೆ ಹೂವಿಂದು ನೀವು ನೋಡಿದ್ರಿ. ಇವಾಗ ಮುಡಿಯಲ್ಲಿ ಹೇಗೆ ಮುಡಿಸೋದು ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಇದು ಮದುವೆ, ಮುಂಜಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಾದರೂ ಈ ಥರ ಹಿಂದಿನ ಕಾಲದ ಹಿರಿಯರು ಮುಡ್ಕೊಂಡು ಹೋಗ್ತಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡ್ತಾ ಇರಿ. ಇದನ್ನು ಯಾವ ಥರ ಮುಡಿಬೇಕು ಅನ್ನೋದನ್ನು ನಾನು ತೋರಿಸ್ತೇನೆ ನೋಡಿ. ಈ ಥರ ಮುಡಿಬೇಕು. ಹಾಗೆ ಮದುಮಗಳಾದರೆ ಮತ್ತೊಂದು ಹೂವಿನ ದಂಡೆಯನ್ನು ಈ ಥರ ಹೀಗೆ ಇಡ್ಬೋದು ನೋಡಿ. ಹಿಂದಿನ ಕಾಲದಲ್ಲಿ ಇದು ಒಂದು ಮುಡಿಗೆ ಹೂವನ್ನು, ಗೋಲ್ಡ್ ಹೂವನ್ನು ಇಡ್ತಿದ್ರು. ಇವಾಗ ಈ ಥರದ ಗುಲಾಬಿ ಹೂವನ್ನು ಸಮೇತ ಇಟ್ಟು ನಾವು ಈ ಥರ ಡೆಕೋರೇಷನ್ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ಈ ಒಂದು ಹೂವಿನ ದಂಡೆ ಮುಡಿ ಮೇಲೆ ಇಟ್ಟರೆ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳಾದರೆ ಒಂದು ಕಮೆಂಟನ್ನು ಕೊಡಿ, ಹಾಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಇದೆ ಅನ್ನೋದನ್ನು ನಮಗೆ ಸ್ವಲ್ಪ ವಿವರಣೆ ಮಾಡಿ ಹೇಳಿ. ಧನ್ಯವಾದಗಳು.